My precious children of God, my loving greetings to each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು.
Today we are going to meditate John one fifty-one.
ಈ ದಿನ ನಾವು ಯೋಹಾನ ಒಂದು ಐವತ್ತೊಂದನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
God speaks to a man called Nathanael.
ದೇವರು ನತಾನಯೇಲನೊಂದಿಗೆ ಇಲ್ಲಿ ಮಾತಾಡಿದ್ದನ್ನು ನೋಡುತ್ತೇವೆ.
Truly, truly, I say to you, you will see heaven open and the angels of God ascending and descending upon the Son of Man.
ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪರಲೋಕವು ತೆರೆದಿರುವುದನ್ನು, ಮನುಷ್ಯಕುಮಾರನ ಮೇಲೆ ದೇವದೂತರು ಏರಿ ಹೋಗುತ್ತಾ ಇಳಿದು ಬರುತ್ತಾ ಇರುವುದನ್ನು ನೋಡುವಿರಿ.
Nathanael never knew the deeper things of the Lord God Almighty.
ನತಾನಯೇಲನಿಗೆ ಸರ್ವಶಕ್ತನಾದ ದೇವರ ಬಗ್ಗೆ ಆಳವಾಗಿ ಗೊತ್ತಿರಲಿಲ್ಲ.
But God gave him the knowledge that time to receive a special thing from the Lord.
ದೇವರಿಂದ ಒಂದು ವಿಶೇಷವಾದ ಸಂಗತಿಯನ್ನು ಪಡೆಯುವುದಕ್ಕಾಗಿ ದೇವರು ಅವನಿಗೆ ಜ್ಞಾನವನ್ನು ನೀಡಿದನು.
Knowing God is a great blessing in the life of a child of God.
ದೇವರ ಮಕ್ಕಳ ಜೀವಿತದಲ್ಲಿ ಆತನನ್ನು ಅರಿಯುವುದೇ ಒಂದು ದೊಡ್ಡ ಆಶೀರ್ವಾದ.
Isaiah fifty-three verse eleven says, we read that by his knowledge my righteous servant shall justify many.
ಯೆಶಾಯ ಐವತ್ಮೂರು ಹನ್ನೊಂದನೇ ವಚನ ಹೇಳುವಂತೆ, ಧರ್ಮಾತ್ಮನಾದ ನನ್ನ ಸೇವಕನು ತನ್ನ ಜ್ಞಾನದ ಮೂಲಕ ಬಹುಜನರನ್ನು ಧರ್ಮಮಾರ್ಗಕ್ಕೆ ತರುವನು.
By reading the Word of God, we are able to know much about the Lord.
ದೇವರ ವಾಕ್ಯವನ್ನು ಓದುವುದರಿಂದ ದೇವರ ಬಗ್ಗೆ ಹೆಚ್ಚಾಗಿ ತಿಳಿಯುತ್ತೇವೆ.
That's why all the time we say, read the Word of God.
ಅದಕ್ಕಾಗಿಯೇ ಹೇಳುತ್ತೇನೆ, ಸತ್ಯವೇದವನ್ನು ಯಾವಾಗಲೂ ಓದಿರಿ.
By reading the Word of God, we can have many things, many knowledgeable things about the Lord God Almighty.
ಸತ್ಯವೇದವನ್ನು ಓದುವುದರಿಂದ ದೇವರ ಬಗ್ಗೆ ಹೆಚ್ಚಾದ ಜ್ಞಾನವನ್ನು ಪಡೆಯುತ್ತೀರಿ.
Hallelujah.
Hallelujah.
How much time you spend, my precious sisters and brothers, to read the Word of God?
ನನ್ನ ಅಮೂಲ್ಯ ಸಹೋದರ ಸಹೋದರಿಯರೇ, ಸತ್ಯವೇದ ಓದುವುದಕ್ಕೆ ಎಷ್ಟು ಸಮಯ ಕೊಡುತ್ತೀರಿ?
If you read the Word of God with all desire, how your life will be transformed.
ಹೆಚ್ಚಾದ ಆಸಕ್ತಿಯಿಂದ ಸತ್ಯವೇದ ಓದುವುದರಿಂದ ನಿಮ್ಮ ಜೀವಿತ ಹೇಗೆ ಬದಲಾಗುವುದು?
If you read Colossians chapter one verse ten, it says like this,
ಕೊಲೊಸ್ಸೆ ಒಂದು ಹತ್ತನೇ ವಚನ ಹೀಗೆ ಹೇಳುತ್ತದೆ,
that you may walk worthy of the Lord, fully pleasing Him, being fruitful in every good work and increasing in the knowledge of God.
ನೀವು ಕರ್ತನ ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯರಾಗಿ ನಡೆದು ಎಲ್ಲಾ ವಿಧದಲ್ಲಿ ಆತನನ್ನು ಸಂತೋಷಪಡಿಸುವವರಾಗಿರಬೇಕೆಂತಲೂ ನೀವು ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡುತ್ತಾ ದೇವರ ಜ್ಞಾನದಿಂದ ಅಭಿವೃದ್ಧಿಯಾಗಬೇಕೆಂದು ಆತನು ಬಯಸುತ್ತಾನೆ.
The more you read and meditate the Word of God, you will be able to please the Lord.
ನೀವು ಎಷ್ಟು ಸತ್ಯವೇದವನ್ನು ಓದಿ ಧ್ಯಾನ ಮಾಡುತ್ತೀರೋ ಅಷ್ಟು ದೇವರನ್ನು ಮೆಚ್ಚಿಸುತ್ತೀರಿ.
You will be fruitful in every good work.
ನಿಮ್ಮ ಎಲ್ಲ ಒಳ್ಳೆ ಕಾರ್ಯಗಳು ಫಲ ಕೊಡುವವು.
Yes, God will teach you everything in a beautiful way.
ಹೌದು, ದೇವರು ಎಲ್ಲವನ್ನೂ ನಿಮಗೆ ಬಹಳ ಸುಂದರವಾಗಿ ಕಲಿಸುವನು.
Sit at His presence and take the Bible and start reading it.
ಆತನ ಸಾನ್ನಿಧ್ಯದಲ್ಲಿ ಕುಳಿತುಕೊಂಡು ಸತ್ಯವೇದವನ್ನು ಓದಲು ಪ್ರಾರಂಭಿಸಿರಿ.
The Lord Himself will come near you.
ದೇವರು ತಾನೇ ನಿಮ್ಮ ಬಳಿಗೆ ಬರುವನು, ನಿಮಗೆ ಕಲಿಸುವನು.
He'll teach you. According to Psalm thirty-two eight, He'll teach you.
ಕೀರ್ತನೆ ಮೂವತ್ತೆರಡು ಎಂಟರಲ್ಲಿ ಬರೆದಿರುವಂತೆ ಉಪದೇಶಿಸುವನು.
He'll keep His eyes upon you.
ನಿಮ್ಮ ಮೇಲೆ ಆತನು ದೃಷ್ಟಿ ಇಡುವನು.
Make you come closer to Him all the time.
ಯಾವಾಗಲೂ ನೀವು ಆತನ ಹತ್ತಿರ ಬರುವಂತೆ ಮಾಡುವನು.
My friends, would you like to have this precious, uh, experience in your life?
ನನ್ನ ಪ್ರಿಯ ಸ್ನೇಹಿತರೇ, ಇಂಥ ಅಮೂಲ್ಯವಾದ ಅನುಭವವನ್ನು ಹೊಂದಲು ಬಯಸುತ್ತೀರಾ?
Come, let us ask the Lord.
ಬನ್ನಿ, ದೇವರಲ್ಲಿ ಕೇಳಿಕೊಳ್ಳುವ.
Right now, the Lord will give you that experience.
ಈಗಲೇ ಆ ಅನುಭವವನ್ನು ದೇವರು ನಿಮಗೆ ನೀಡುವನು.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for the provision you have made to all the children who ask you to have your presence in their lives, sir.
ತಂದೆಯೇ, ತಮ್ಮ ಜೀವಿತದಲ್ಲಿ ನಿನ್ನ ಉಪಸ್ಥಿತಿಯನ್ನು ಬಯಸುತ್ತಿರುವ ಮಕ್ಕಳಿಗೆ ನೀನು ಅದನ್ನು ದಯಪಾಲಿಸುವುದಕ್ಕಾಗಿ ಸ್ತೋತ್ರ.
Those who are praying, you are watching, oh Father.
ಯಾರು ವೀಕ್ಷಿಸುತ್ತಾ ಪ್ರಾರ್ಥಿಸುತ್ತಾ ಇದ್ದಾರೋ
Give them grace to understand your Bible,
ಸತ್ಯವೇದವನ್ನು ಅರ್ಥೈಸಿಕೊಳ್ಳುವ ಜ್ಞಾನವನ್ನು ನೀಡು.
the things of God, and let them have a close communion with you.
ನಿನ್ನ ಬಗ್ಗೆ ನಿನ್ನೊಂದಿಗೆ ಅವರು ಆತ್ಮೀಯ ಸಂಬಂಧ ಹೊಂದಿರಲಿ.
Grant this experience to each one who asks sincerely, Father.
ಪ್ರಾಮಾಣಿಕವಾಗಿ ಕೇಳಿಕೊಳ್ಳುತ್ತಿರುವ ನಿನ್ನ ಮಕ್ಕಳಿಗೆ ಈ ಅನುಭವವನ್ನು ನೀಡು.
Thank you, Father.
ಸ್ತೋತ್ರ ತಂದೆಯೇ, ನಿನಗೇ ಮಹಿಮೆಯಾಗಲಿ.
We give you all the glory. In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.